ಪ್ರಪಂಚದೆಲ್ಲೆಡೆ ವಾಸಿಸುತ್ತಿರುವ ಎಲ್ಲಾ ಕನ್ನಡಿಗರಿಗೆ ನನ್ನ ಮೊದಲ ನಮಸ್ಕಾರ ಮಾನವನ ಆರಂಭದಿಂದ ಇಂದಿನವರೆಗೆ ಒಂದು ಪ್ರಮುಖ ಕ್ಷೇತ್ರವಿದೆ ಅದು ವೈದ್ಯಕೀಯ ಕ್ಷೇತ್ರವಾಗಿದೆ ವೈದ್ಯಕೀಯ ಕ್ಷೇತ್ರದಲ್ಲಿ ವಿವಿಧ ವಿಧಾನಗಳು ಇದ್ದರೂ ನಾವು ಸಿದ್ಧ ಔಷಧ ಬಗ್ಗೆ ನೋಡಲಿದ್ದೇವೆ ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ ಮತ್ತು ಉಪಯೋಗ ಅನಿಸಿದವರಿಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ದಕ್ಷಿಣ ಭಾರತದಲ್ಲಿ ಹುಟ್ಟಿದ ಪ್ರಾಚೀನ ತಮಿಳರಿಗೆ ಸಿದ್ಧ ಔಷಧ ತಾಯಿ ಔಷಧವಾಗಿದೆ ಸಿದ್ಧ ಎಂದರೆ ವೈದ್ಯಕೀಯವಾಗಿ ಸಾಬೀತ ಸತ್ಯ ಎಂದು ಅರ್ಥ ಸಿದ್ಧರು ತಮಿಳಲ್ಲಿ ಚಿಕಿತ್ಸೆ ಜ್ಯೋತಿಷ್ಯ ಯೋಗ ಮತ್ತು ಅವರ ಆಧ್ಯಾತ್ಮಿಕ ನಾವೀನ್ಯತೆಗಳನ್ನು ಅಧ್ಯಯನ ಮಾಡಿ ದಾಖಲಿಸಿದ್ದಾರೆ ಸಿದ್ಧ ವೈದ್ಯಶಾಸ್ತ್ರವು ಅತ್ಯಂತ ಹಳೆಯದು ಇದು ಆಯುರ್ವೇದ ಔಷಧಕ್ಕಿಂತ ಹಳೆಯದು ಎಂದು ಹೇಳಲಾಗಿದೆ ಸಿದ್ಧ ಔಷಧ ಮೂರು ದೋಷಗಳಾದ ವಾದ ಪಿತ್ತ ಮತ್ತು ಕಫಗಳ ಸಮತೋಲನವನ್ನು ಕಾಪಾಡಿಕೊಳ್ಳಲು ಕೇಂದ್ರೀಕರಿಸುತ್ತದೆ ಇದು ಖನಿಜಗಳು ಮತ್ತು ಇತರ ನೈಸರ್ಗಿಕ ಪದಾರ್ಥಗಳೊಂದಿಗೆ ಗಿಡ ಮೂಲಿಕೆಗಳು ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು ಮತ್ತು ಚಿಕಿತ್ಸೆಯನ್ನು ಒದಗಿಸಲು ಬಳಸಲಾಗುತ್ತದೆ ಈ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಭಾಗವಹಿಸಿದ ಹದಿನೆಂಟು ಪ್ರಮುಖ ಸಿದ್ಧರಿದ್ದಾರೆ ಅವರ ಹೆಸರುಗಳನ್ನು ನೋಡೋಣ ಬನ್ನಿ ಅಗಸ್ತಿಯರ್ ನಂದಿದೇವರ್ ತಿರುಮುಲಾರ್ ಬೋಗರ್ ಕೊಂಗನವರ್ ಪತಾಂಜಲಿ ಮಚ್ಚಮುನಿ ಗೋರಕರ್ ಸಾಟ್ಟೈನಾದರ್ ಸುಂದರಾನಂದರ್ ರಾಮದೇವರ್ ಧನವಂತರಿ ಕುಡುಂಬೈ ಕಡೂರರ್ ಇಡೈಕರರ್ ಕಮಲಮುನಿ ವಾಲ್ಮೀಕಿ ಮತ್ತು ಪಾಂಬಾಟಿ ಸಿದ್ಧರ್ ಇದರಲ್ಲಿ ನಮ್ಮ ಅಯ್ಯ ಭೋಗರ್ ವೈದ್ಯ ಪದ್ಧತಿಯನ್ನು ಅನುಸರಿಸುತ್ತಿರುವರು ಬೋಗರ್ ಬಗ್ಗೆ ತಿಳಿಯಬೇಕೆಂದರೆ ಅವರು ಪಳನಿ ಬೆಟ್ಟದ ಹತ್ತಿರ ಇರುವ ವೈಗಯೂರ್ ಎನ್ನುವ ಗ್ರಾಮದಲ್ಲಿ ಜನಿಸಿದರು ಅವರು ಸುಮಾರು ಮುನ್ನೂರು ವರ್ಷಗಳಿಗಿಂತ ಹೆಚ್ಚಾಗಿ ಬಾಲಿದರು ಮತ್ತು ಅಗಸ್ತಿಯರ್ ಹಾಗೂ ಕಲಂಗಿನಾದರ್ ಅವರ ವೈದ್ಯಕೀಯ ಗುರುಗಳೆಂದು ಬರೆಯಲಾಗಿದೆ ಜಗತ್ತಿಗೆ ಬೋಗರ್ ಅವರ ಕೊಡುಗೆಗಳು ಯೋಗ ಕಾಯಕಲ್ಪ ಔಷಧ ರಸವಿದ್ಯೆ ನೈಸರ್ಗಿಕ ವಿಜ್ಞಾನ ಮತ್ತು ಬೋಗರ್ ಏಳು ಸಾವಿರ ಅನ್ನುವ ಪುಸ್ತಕ ಫಲನಿಬೆಟ್ಟ ಸಿದ್ಧರ್ ಎಂದು ಕರೆಯಲಾಗುವ ಬೋಗರ್ ಹದಿನೆಂಟು ಗುರುಗಳಲ್ಲಿ ಒಬ್ಬರು ಪಲನಿಬೆಟ್ಟ ದೇವಾಲಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಮೂರ್ತಿಯನ್ನು ನವಪಾಷಣದಿಂದ ರೂಪಿಸಿ ಸ್ಥಾಪಿಸಿದರು ಒಂಬತ್ತು ವಿಷಕಾರಿ ಗಿಡಮೂಲಿಕೆಗಳಿಂದ ಸ್ಥಾಪಿಸಲ್ಪಟ್ಟ ವಿಗ್ರಹದ ಮೇಲೆ ಅಭಿಷೇಕ ಮಾಡುವ ಹಾಲನ್ನು ಕುಡಿಯುವುದರಿಂದ ಗುಣಪಡಿಸಲಾಗದ ಕಾಯಿಲೆಗಳು ಗುಣವಾಗುತ್ತೆಂದು ಹೇಳಲಾಗಿದೆ ಇದಲ್ಲದೆ ಕೊಡೈಕನಲ್ ಹತ್ತಿರ ಇರುವ ಪೂಂಬಾರೈ ಅನ್ನುವ ಗ್ರಾಮದಲ್ಲಿ ಕುಳಂದೇ ಅನ್ನುವ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನು ಸ್ಥಾಪಿಸಿದ ನಮ್ಮ ಬೋಗರವರು ಭೋಗರವರಿಗೆ ಸಾವಿರಾರು ಶಿಷ್ಯರಿದ್ದರು ಕೊಂಕನವರ್ ಕಡೂರರ್ ಇಡಕದರ್ ಮತ್ತು ನಮಗೆಲ್ಲರಿಗೂ ತಿಳಿದಿರುವಂತೆ ಬೋಧಿ ಧರ್ಮ ಅವರ ಶಿಷ್ಯರಲ್ಲಿ ಒಬ್ಬರು ಇಂದಿನ ದಿನಗಳಲ್ಲಿ ಆಧುನಿಕ ವೈದ್ಯರು ರೋಗದಿಂದ ಮುಕ್ತಿ ಪಡೆಯಲು ಔಷಧಿ ತೆಗೆದುಕೊಳ್ಳುವಾಗ ಅನುಸರಿಸಬೇಕಾದ ಯಾವುದೇ ಆಹಾರವನ್ನು ಶಿಫಾರಸು ಮಾಡುವುದಿಲ್ಲ ಆದರೆ ಸಾಂಪ್ರದಾಯಿಕ ಸಿದ್ಧ ವೈದ್ಯರು ಔಷಧಿಯನ್ನು ತೆಗೆದುಕೊಳ್ಳುವಾಗ ಅನುಸರಿಸಬೇಕಾದ ಆಹಾರ ಕ್ರಮವನ್ನು ಶಿಫಾರಸು ಮಾಡುತ್ತಾರೆ ಕೆಲವು ಆಹಾರಗಳನ್ನು ತೊಲಗಿಸಬೇಕು ಮತ್ತು ಆಹಾರಗಳನ್ನು ಸೇರಿಸಬೇಕು ಸಿದ್ಧ ಔಷಧಿಯ ಪ್ರಯೋಜನಗಳನ್ನು ನೋಡೋಣ ಇದು ನಿಮ್ಮ ದೈಹಿಕ ಆರೋಗ್ಯವನ್ನು ವೇಗಗೊಳಿಸಲಲ್ಲದೆ ನಿಮ್ಮ ಮನಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ ಭೋಗ ಔಷಧ ಮಾನವನ ದೇಹ ಮತ್ತು ಮನಸ್ಸನ್ನು ತೀವ್ರವಾಗಿ ಬದಲಾಯಿಸುವ ವೈಜ್ಞಾನಿಕ ವಿಧಾನವನ್ನು ಆಧರಿಸಿದ ಕ್ರಿಯಾತ್ಮಕ ವ್ಯವಸ್ಥೆಯಾಗಿದೆ ಸಿದ್ಧ ಔಷಧವು ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಿದೆ ಅದರಲ್ಲೂ ಮುಖ್ಯವಾಗಿ ಸೋರಿಯಾಸಿಸ್ ಚರ್ಮ ಅಲರ್ಜಿ ಅಲೋಥಿಸಿಯಾ ಮಧುಮೋಹ ಹುಣ್ಣು ಸೈನಸಿಟಿಸ್ ಫೈಲ್ಸ್ ಆಸ್ತಮಾ ಸಂಬಂಧಪಟ್ಟ ಸಮಸ್ಯೆ ಗಾಲ್ ಸ್ಟೋನ್ಸ್ ಥೈರಾಯ್ಡ್ ಸಮಸ್ಯೆಗಳು ರಕ್ತದೊತ್ತಡ ಮೈಗ್ರೇನ್ ತಲೆನೋವು ಸೆಲತ ಪಾರ್ಶ್ವವಾಯು ಡಯಾಬಿಟೀಸ್ ಅಲ್ಸರ್ ಪಿಂಪಿಗಸ್ ಕುಷ್ಠುರೋಗ ಮೂತ್ರಪಿಂಡದ ತೊಂದರೆಗಳು ನಿದ್ರಾಹೀನತೆ ನರಗಳ ದೌರ್ಬಲ್ಯ ದೊಡ್ಡ ಕರಳು ಅಲರ್ಜಿ ವಿಶೇಷವಾಗಿ ನಮ್ಮ ವೈದ್ಯರು ಪಾರ್ಶ್ವವಾಯು ನಡುಕ ಮುಂತಾದ ಎಂಬತ್ತು ನಾಲ್ಕು ಕಾಯಿಲೆಗಳಿಗೆ ಮತ್ತು ಪರ್ಶ್ವವಾಯು ಅಲ್ಸರ್ ಪ್ಲಟುಲೆಂಚ್ ಥೈರಾಯ್ಡ್ ಶುಗರ್ ಲಿವರ್ ಸಂಬಂಧಿತ ಸಮಸ್ಯೆಗಳು ಶ್ವಾಸಕೋಶಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಗುದನಾಳದ ಸಮಸ್ಯೆಗಳು ಕಿಡ್ನಿ ಸಂಬಂಧಿತ ಸಮಸ್ಯೆಗಳು ಮತ್ತು ದೇಹಕ್ಕೆ ಸಂಬಂಧಿಸಿದ ವಿವಿಧ ಸಮಸ್ಯೆಗಳಿಗೆ ನಮ್ಮ ವೈದ್ಯರು ಸಂಪೂರ್ಣವಾಗಿ ಪರಿಹಾರವನ್ನು ಹೊಂದಿದ್ದಾರೆ ಈಗ ಬೆಂಗಳೂರಿನಲ್ಲಿ ಸಂಪೂರ್ಣವಾಗಿ ಗುಣವಾದ ಪೇಷಂಟ್ ಒಬ್ಬರ ಅನುಭವದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ஃபிஃப்டி ஃபோர் ஆகுது சரி வாங்க நம்ம இங்கே விக்ஷந்திராவில் நம்ம தமிழ் சித்த மருத்துவத்தை வந்து நம்ம இங்கே பார்த்துட்டு இருக்கோம் நீங்கள் ரெண்டு மூணு மாதத்துக்கு முன்னாடி வந்துட்டு இருக்கீங்களா நீங்கள் வரும்போது உங்களுக்கு வந்து மோஷன் போகிறதுல பிரச்சனை இருந்தது மழைக்குடல் பிரச்சனை இருந்தது இதனால கேஸ்ட்ரிக் ஃபார்ம் ஆச்சு லிவர் ஃபுட் ஆச்சு லங்ஸோட பலம் கம்மியாக இருந்தது லங்ஸோட பலம் கம்மியாக இருக்குது உடையினுடைய பலம் கம்மிங்கிறதுனால உங்களுக்கு அதிகமாக மூச்சு வாங்குற பிரச்சனை இருந்தது நரம்பு ரத்த ஓட்டம் சீராக இல்லாதனால எல்லா ஜாயிண்டும் வலி இருந்தது நெஞ்சு வலி இருந்தது கழுத்துல வலி இருந்தது கால் மறுத்து போச்சு கை மறுத்தடும் கால் மறுத்தடும் பசி இருக்காது அதிகமா இருந்தது சரியா மோசம் போயிடுது ஒரு ரெண்டு மாசம் மருந்து சாப்பிட்டு அதுல ஒரு மூணு நாள் மருந்து இருக்கு இந்த நெஞ்சு வலி வருது கழுத்துல வலி வருது அதான் இது இந்த கை மறுத்து போறது கால் மறுத்து போறது அதெல்லாம் எதுவும் நல்லா பசிக்குது தூங்குறீங்க மூச்சு வாங்குற பிரச்சனை இந்த அசதி சோர்வு டயர்டா இருக்கிறது அதெல்லாம் ஜாஸ்தி வேலை செய்யணும்னு தோணுறது கிடைக்கும் இப்ப இங்க வரையில வந்து உங்களுக்கு கண்ணுக்கு மருந்து விட்டோம் கண் மருந்தும் வந்து பச்சை மருந்து விட்டோம் இப்ப அதுல இருந்து இந்த கண்ணு ஓரளவுக்கு பார்வை நல்லா இருக்கு இல்லையா இப்ப நீங்க மொபைல் நார்மலாவே படிக்கிறீங்க இப்போ மூணு நாடியுமே நல்லா இருக்குது மலைக்குடல் சரி இல்லாதனால் லிவர் ப்ராப்ளம் ஆகி இந்த எல்லா பிரச்சனைக்கும் இதாச்சு எல்லாருக்குமே ஒரு பெரிய நோய் உள்ள வருது அப்படின்னா ஃபஸ்ட்டு மலைக்குடல் அப்படி இல்லைனா லிவர் லிவர் ப்ராப்ளம் ஆச்சுன்னா அல்சர் ஆகி நாளஞ்சு வரும் மோஷன் போற மாதிரி ஆகிடும் மலைக்குடல் பிரச்சனை ஆயிடுச்சுனாக்க ரெண்டு நாளைக்கு ஒரு முறை மூணு நாளைக்கு ஒரு முறை இல்லை மோஷன் போகிறது சிரமம் ஆகி அதில் கேஸ்ட்ரிக் ஃபார்ம் ஆகி தான் இந்த பிரச்சனை வந்து நமக்கு வரும் இதனால் ஏற்பட்ட நரம்பு சம்பந்தப்பட்ட பிரச்சனை உள்ளுக்குடைய பிரச்சனை உங்க கண் சம்பந்தப்பட்ட பிரச்சனை இது எல்லாமே இந்த ரெண்டு மாதத்துலேயே உங்களுக்கு சரியாயிருக்கு இருக்குது இருந்தாலும் இன்னும் ஒரு மாசம் மருந்து எடுத்து இன்னும் உடம்பை வந்து இன்னும் கொஞ்சம் பலமாக்கிறதுக்காக நீங்கள் ஒரு மாசம் எடுத்துக்கோங்க இது சின்ன சின்ன மூலிகளை நம்மளால் சரி பண்ண முடியல அப்படிங்கிறப்ப தான் நான் உங்களுக்கு வந்து குரு மருந்துன்னு கொடுத்தேன் நான் சித்தர்களுடைய குரு மருந்துன்னு இருக்குது அது ஒரு நாளைக்கு பதினோரு வேலை பன்னெண்டு வேலை மருந்து எடுக்கிற மாதிரி கொடுத்து நம்ம வருஷம் பூரா மருந்து இந்த ரெண்டே மாசத்துல எல்லாத்தையும் சரி பண்ணிக்கிட்டோம் சரியாயிடும் போதும் அதுக்கப்புறம் நீங்க வந்து வைத்தியரை பார்க்க கூடாது ஆமா உறவுகளா பார்க்கலாம் ஒரு பேஷண்டா இந்த பேர் நம்ம பார்க்க வேண்டியது வராது இன்னும் முப்பது வருஷம் அம்மா மாதிரி நீங்களும் நூறு வருஷம் கண்டிப்பா ரொம்ப ஆரோக்கியமா இருக்கணும் ವಿಡಿಯೋ ನೋಡಿದಿರಲ್ಲ ಇದೊಂದೇ ಅಲ್ಲ ರೋಗಿಗಳು ಇಲ್ಲಿಗೆ ಬರುವ ಮೊದಲು ಸಿದ್ಧ ಔಷಧವನ್ನು ಬಳಸಿದ ನಂತರ ಬದಲಾವಣೆಗಳನ್ನು ವಿತ್ ಮೆಡಿಕಲ್ ಸರ್ಟಿಫಿಕೇಟ್ ಪ್ರೂಫ್ ಜೊತೆಗೆ ಇನ್ಮುಂದೆ ಬರುವ ವಿಡಿಯೋಗಳಲ್ಲಿ ನೀವು ಕಾಣಬಹುದು ನಿಮಗೆ ಯಾವುದೇ ಪ್ರಶ್ನೆ ಸಂಶಯವಿದ್ದಲ್ಲಿ ಈ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ ಇತರೆ ರೀತಿಯ ಕಾಯಿಲೆಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ